Hi guys, welcome back. ಇವತ್ತು ಶುಕ್ರವಾರ ಬೆಳಗಿನ ವ್ಲಾಗ್ ಶುರು ಮಾಡಿದ್ದೀನಿ. ಗೈಸ್, ಇವತ್ತು ನಾನು ಬಂದಿರೋದು ಹಾಸನ್ಗೆ. ನನಗೆ ಸ್ವಲ್ಪ ಹಾಸನಲ್ಲಿ ಕೆಲಸ ಇತ್ತು, ಹಾಗೆ ಸ್ವಲ್ಪ ಶಾಪಿಂಗ್ ಕೂಡ ಇತ್ತು. ಎರಡೂ ಕೆಲಸ ಆಗುತ್ತೆ ಅಂತ ಹಾಸನ್ಗೆ ಬಂದಿದ್ದೀನಿ. ಗೈಸ್, ಇವತ್ತು ನನ್ನ ಸಿಸ್ಟರ್ಗೆ ಡೆಲಿವರಿ ಆಗಿದೆ. ನಾನು ಪಾಪು ಮತ್ತು ತಾಯಿನ ನೋಡ್ಕೊಂಡು ಹೋಗಬೇಕಿತ್ತು. ಸೊ ಹಾಗಾಗಿ ನಾನು ಬಂದಿರೋದು ಹಾಸನ್ಗೆ. ನಾವು ಹೋಗ್ತಿರೋದು ಆಸ್ಪತ್ರೆ ಜಯಶ್ರೀ ನರ್ಸಿಂಗ್ ಹೋಮ್ ಅಂತ, ಕೆ ಆರ್ ಪುರಮಲ್ಲಿರೋ ಅಂಥ ಹಾಸ್ಪಿಟಲ್ ಇದು. ಗೈಸ್, ನೋಡ್ತಿರ್ಬೋದು, ಹಾಸ್ಪಿಟಲ್ ತುಂಬ ಹಳೇದಾದ್ರೂ ತುಂಬ ಕ್ಲೀನಾಗಿ ಇಟ್ಟಿದ್ದಾರೆ. ಹಾಗೆ ಟ್ರೀಟ್ಮೆಂಟ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕೂಡ ನೋಡ್ಕೊತಾರೆ ಗೈಸ್. ಇಲ್ಲಿ ನಾವು ಕೂಡ ಬಂದು ಪಾಪುನ ನೋಡ್ಕೊಂಡು ಅವ್ರಿಗೆ ಯಾರಿಗೂ ಕಾಣ ಕಾಣದಿರೋ ರೀತಿ ಒಂದು ಫೋಟೋ ಕೂಡ ವೀಡಿಯೋ ಕೂಡ ಕ್ಲಿಕ್ ಮಾಡಿಕೊಂಡೆ. ತಾಯಿ ಮಗುನ ನೋಡಿದ ನಂತರ ನಾವು ಕೂಡ ಹೊರಟ್ವಿ. ಏಕೆಂದರೆ ನಮಗೂ ಕೂಡ ಸಂಜೆ ಆಗ್ತಿದೆ, ಲೇಟ್ ಆಗುತ್ತೆ ಮನೆಗೆ ಹೋಗೋಕ್ಕೆ ಅಂತ ನಾವು ಹೊರಟಿದ್ದೀಗ. ಸ್ವಲ್ಪ ಚಿಕ್ಕದು ಗೋಲ್ಡ್ ಶಾಪಿಂಗ್ ಇತ್ತು. ನಾನು ಸ್ವಲ್ಪ ಕಿವಿಗೆ ಹಾಕ್ಕೊಳೋದಕ್ಕೆ ಓಲೆ ತೊಗೋಬೇಕಿತ್ತು. ಸೊ ಹಾಗಾಗಿ ನಾನು ಕೂಡ ಎಸ್ ಆರ್ ಎಸ್ ಅಂಗಡಿ ಬಂದೆ. ಗೈಸ್, ಒಡವೆ ಅಂಗಡಿ ಬಂದರೆ ಯಾವುದೊಂದು ತೊಗೊಳ್ಳಿ ಯಾವುದೊಂದು ಬಿಡಲಿ ಅನ್ನೋ ಥರ ಆಗುತ್ತೆ. ಬಟ್ ಇವತ್ತಿನ ರೇಟಲ್ಲಿ ನಾವು ನಮ್ಮ ಬಜೆಟ್ನ ಮೀರಿ ಹೋಗೋದಕ್ಕಾಗೋದೇ ಇಲ್ಲ. ಗೈಸ್, ನಾನು ಕೂಡ ಒಂದು ಚಿಕ್ಕ ಓಲೆನ ಸೆಲೆಕ್ಷನ್ ಮಾಡಿಕೊಂಡೆ. ನಮಗೆ ತುಂಬಾ ಇಷ್ಟ ಆಗ್ತಿತ್ತು, ಬಟ್ ಎಲ್ಲ ವೆಯ್ಟ್ಗಳು ತುಂಬ ಜಾಸ್ತಿ ಇತ್ತು. ಇವತ್ತಿನ ರೇಟಲ್ಲಿ ನಾನು ಅದನ್ನು ತೊಗೊಳಕ್ಕಾಗ್ತಿರ್ಲಿಲ್ಲ. ಸೊ ಗೈಸ್, ಹಾಗಾಗಿ ನಾನೊಂದು ಚಿಕ್ಕದೊಂದು ಓಲೆ ಸೆಲೆಕ್ಟ್ ಮಾಡ್ಕೊಂಡೆ. ಫೈನಲಿ ಈ ಓಲೆನ ನಾನು ಕೂಡ ಸೆಲೆಕ್ಟ್ ಮಾಡ್ಕೊಂಡೆ.